ನೋಡ್ತಾ ಇದ್ದೀರಿ ರಾಮಕೃಷ್ಣ ತಪೋವನ ಪೊಳಲಿಯ ಒಂದು ಮುಖ್ಯ ದ್ವಾರದಲ್ಲಿದ್ದೇನೆ ನಾ ಇವಾಗ. ನಮಸ್ಕಾರ, ಯಾನಿಕ್ಲ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ. ಯಾನಿತ್ತೆಲ್ಲ ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಪ್ಪನ ಸನ್ನಿಧಾನದ ಕೈತಲೆ ಉಪ್ಪುನಂಚಿನ ಕರೆಂಗಲ ಗ್ರಾಮ ಬಂಟ್ವಾಳ ತಾಲೂಕದ ಪಲ್ಲಿಪಾಡಿ ಪನ್ಪಿನ ಒಂಜಿ ಬಾರಿ ಶೋಕದ ಸುಂದರ ವನಸಿರಿದ ನಡುಟು ಒಂಜಿ ಶ್ರೀ ರಾಮಕೃಷ್ಣ ತಪೋವನ ಸ್ವಾಮೀಜಿ ನಮ್ಮೊಟ್ಟಿಗೆ ವಿವೇಕ ಚೇತನ ಸ್ವಾಮೀಜಿ ನಮಸ್ತೆ. ಮೆರ್ನೊಂಜಿ ಕಾಮ ಪನೊಲಿ ಮಸ್ತ್ ಡ್ರೀಮ್ ಪ್ರಾಜೆಕ್ಟ್ ಪನೊಲಿ ವಿದ್ಯಾದೇಗುಲ ಪನ್ಪಿನ ಒಂಜಿ ಸಂಸ್ಥೆ ಮುಲ್ಪ ಕಟ್ಟೊಂದುಲ್ಲೆರ್. ವಿಶೇಷವಾದ ಇನ್ನೀಗ ನಮ್ಮೊಟ್ಟಿಗೆ Daijii world ವಾಹಿನಿದ ಮುಖ್ಯಸ್ಥರು ಅಂಚನೆ ನಿಕ್ಲೆ ಗೊತ್ತುಂಡು ಬಾರಿ ಪೊರ್ಲು ಹಾಸ್ಯ ಕಲಾವಿದ ಅದುಪ್ಪು ಪ್ರೈವೇಟ್ ಚಾನೆಲ್ ಮುಖಾಂತರ ದೇಶ ವಿದೇಶಗಳು ತನ್ನ ಪುಗರ್ತನೆ ಪಣನಿಸಿನ ನಂದಳಿಕೆ ಸರ್ ನಮಸ್ತೆ.
Thank you. ಇರ್ನ ಊರು ಬೈದೆ.
ಅಂಚನೆ ಖಂಡಿತ ಖಂಡಿತ ಇದು ಅಂಚನೆ ಕರೆಂಗಲ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಉದ್ಯಮಿ ಚಂದ್ರ ಸುಳ್ಳೆ ನಮಸ್ತೆ. ಮಸ್ತ್ ಖುಷಿ ಅಂಡ್ ವಾಲ್ಟರನ್ನ ಏನಕ್ಕೆ ನಮ್ಮ ಉದ್ಯೋಗಗಳ ಪ್ರಾಜೆಕ್ಟ್ ಒಂಜಿ ತನ್ನ ಸ- ಒಂದು ಸ್ವಾಮೀಜಿನ ಸಂದರ್ಶನ ಮಲ್ಪತ್ತಾರೆ ಒಂಜಿ ಸ- ಅಭಿಪ್ರಾಯ ವೀಕ್ಷಕರ ಪನ್ಪಿನಾಡೆ ಇಂಚ ಅಂಡ್ ಪೊಳಲಿದ ಬಗ್ಗೆ.
ಯಾನ್ ಸ್ವಾಮೀಜಿಡ ಪಾತೆರಿಯೆ ಅವು complete Daiji world ಟಿವಿಡ್ ಇಂಟರ್ವ್ಯೂ ಬರ್ಪುಂಡು ಒಂಜಿ ತರ್ಟಿ ಫೈವ್ ಫಾರ್ಟಿ ಮಿನಿಟ್ಸ್ ಆರ್ ಪೂರ ಎಕ್ಸ್ಪ್ಲೈನ್ ಮಲ್ದಿರ್.
Daiji world ಬರ್ಪುಂಡು ಬರ್ಪುಂಡು
ಒಂಜಿ ಅದ್ಭುತವಾಯಿದಿನ ಒಂಜಿ ಪ್ರಾಜೆಕ್ಟ್ ಒಂದು ನಮ್ಮ ತುಳುನಾಡಕ್ ಬೋಡಿತ್ತಿನ ನೆಟ್ಟದಲ್ಲ ವೇಸ್ಟ್ ಇಜ್ಜಿ.
ಖಂಡಿತ. ಖಂಡಿತ.
ಒಂದು ಆರ್ ಇನಿ ಎಲ್ಲದ ಒಂಜಿ ವಿಷನ್ ದೀದ್ ಮಲ್ದಿನತ್ ಒಂದು next twenty five fifty years the vision ದೀದ್ ಮಲ್ಪುಂಡು. ಇನಿ ನಮ್ಮ ಪುಟ್ಟದಿನ ಜೋಕುಲು ಇರುವತ್ತೈದು ವರ್ಷ ಆನಾಗ ಮುಪ್ಪ ವರ್ಷ ಆನಾಗ ಇನಿ ಸರೌಂಡಿಂಗ್ ನಮ್ಮ ತೂಪ ಎಂಚಿನ ಪುರ ಬ್ಯಾಡ್ ಹ್ಯಾಬಿಟ್ಸ್ ಉಂಡು, ಎಂಚಿನ ಪುರ ನಮಕ್ ರಾಂಗ್ ಸಾದಿಡ್ ಪೋವರ ಏತ್ ಈಸಿ ಉಂಡು, ಅಂಚಿನ ಒಂಜಿ ಪಾಸಿಟಿವಿಟಿಗ್ ಬರ್ರ ಏತ್ ಕಷ್ಟ ಉಂಡು, ಅಂಚಿನ ವಿಷನ್ ದೀದ್ ಒಂಜಿ ಸಂಸ್ಥೆ ಕಟ್ಟುನ ಪ್ರಯತ್ನ ಮಲ್ದಿರ.
ಹ್ಮ್.
ಅವು ಅರೆಕೋಸ್ಕರ ಅತ್ ಆರು ಸನ್ಯಾಸಿ ಆರು ಇನಿ ಮುಲ್ಪ ಉಪ್ಪೇರು ನನ ಎಲ್ಲ ನನ ಒಲ್ಲ ಪೋಪೇರು ಆಂಡ ಆಂಡ ಆರ್ ನಾವು ವಿಷನ್ಕ್ ನಮ್ಮ ಮೆಚ್ಚೋಡು. ದಯಪಂಡ ತುಳುನಾಡುಗ್ ಒಂದೊಂಜಿ ಬೋಡಿತ್ತಿನ ಆ ಇಂಚಿನ ಒಂಜಿ ಪ್ರಾಜೆಕ್ಟ್. ಈ ಪ್ರಾಜೆಕ್ಟ್ ಬಹುಶಃ ನಮ್ಮ ತುಳುನಾಡದ ದೇಶ ವಿದೇಶಡು ಏತೋ ಕಡೆಟ್ ನಮ್ಮ ಆ ಜನಕುಲು ಉಲ್ಲೇರು, ಬಿಸ್ನೆಸ್ ಮ್ಯಾನ್ ಉಲ್ಲೇರು, ಬೇತೆ ಬೇತೆ ರೀತಿಯ ನೆಕ್ಟ್ ಕಾಂಟ್ರಿಬ್ಯೂಟ್ ಮಲ್ಪುಲಿ. ಅಂಚಾದ್ ಸ್ವಾಮೀಜಿಗೆ ನಮ್ಮ ಧನ್ಯವಾದ ಪನ್ನೋಡು ದಯಪಂಡ ಆರ್ನ ಆ ಚಿಂತನೆಗೋಸ್ಕರ. ಬೊಕ ಮೂಲು ಜವನೆ ಬಿಸ್ನೆಸ್ ಮ್ಯಾನ್ ಚಂದ್ರಾಸೇರ್ ಉಲ್ಲೇರು, ಆರ್ನ ಮಲ್ಲ ಸಪೋರ್ಟ್ ಉಂಡು ಪಂಡದ್ ಬಂಡೇರು.
ಚಂದ್ರಸ್ ಪಲ್ಯ ಖಂಡಿತ ಉಂಟು ಉಂಟು ಉಂಟು.
ವೆರಿ ಯಂಗ್ ಏಜ್ಡ್ ಎಡ್ಡೆ ಒಂಜಿ ಬಿಸ್ನೆಸ್ ಮಲ್ತದ ಒಂಜಿ ಸಮಾಜಮುಖಿ ಕಾರ್ಯಕ್ರಮ ಮಲ್ಪುನ ಜವನೀರ್ ನಮಕ್ ನನಾತ್ ಜನ ಬೋಡು. ದಯಪಂಡ ಸಂತೋಷರೇ ಪುರ ಪ್ರಾಯ ಒಂದ್ ಬತ್ತುಂಡು ಅಂಚತ್ ಅಂಚತ್ ನಮ್ಮ ಯಂಗ್ಸ್ಟರ್ಸ್ ಅವಲ ಬಿಸ್ನೆಸ್ ಇತ್ತಿನಕುಲು ಸಮಾಜಮುಖಿ ಅದು ಸಮಾಜ ಸೇವೆ ಮಲ್ಪುನಕುಲು ಜಾಸ್ತಿ ಬರೋಡು. ನಾನು ಒಂಜೇ ಪನ್ಪೆ ಆರ್ ಈತ್ ಸಮಾಜ ಸೇವೆ ಮಲ್ತಿನೆಟ್ ಆರ್ ಈತ್ ಧಾರ್ಮಿಕ ಸೇವೆ ಮಲ್ತಿನೆಟ್ ಅರೆ ಪ್ರಾಸ್ಪರ್ ಆತನ ಅರೆಕ್ ದೇವರನ ಆಶೀರ್ವಾದ ತಿಕ್ಕುದುಂಡು.
ಖಂಡಿತ ಖಂಡಿತ.
ಆ ದೇವಣ್ಣ ಪವಿತ್ರ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದ ಊರುಡು ಒಂಜಿ ಪುಟ್ಟುನಂಚಿನ ಅಲ್ಪ ಬೇಲೆ ಮಲ್ಪುನಂಚಿನ ಭಾಗ್ಯ ಅರೆಕ್ ತಿಕ್ಕುದುಂಡು.
ಇವಾಗ ಬಾಕಿ
ಬೊಕ್ಕ ನಮ್ಮ ಆಧ್ಯಾತ್ಮಿಕ ಗುರು ಆ ಚೈತನ್ಯಾನಂದ ಸ್ವಾಮಿ ಪ್ರಾಬ್ಲಮ್ ಇಜ್ಜಿ. ಆ, ದಾಯೆಗ್ ಪಂಡ ಹೈಲಿ ಎಜುಕೇಟೆಡ್ ಬೊಕ್ಕ ಮಾತ ಧರ್ಮನ್ಲ ಮಾತ ಜನಕುನ್ಲ ಜನಕುಲನ್ಲ ಆರು ಆ, ಒಂಜೇ ರೀತಿಡ್ ತೂಪಿನಂಚಿನ ಮಲ್ಲ ಸ್ವಾಮೀಜಿ. ಎಂಕ್ ಒಂಜಿ ಬಾರಿ ಲೀಗ್ ಬತ್ತಿನ ಪಂಡ ಪ್ರತಿಯೊಂಜಿ ಆ, ಬೇಲೆಡ್ ನಮಕ್ ಖುಷಿ ಆವಡಂಡ ಒಂಜಿ ಫೀಲ್ ಆವಡು.
ಹ್ಮ್.
ಆ ಫೀಲ್ ಆವಡಂಡ ಅಂಚಿನ ಸಮಾನ ಮನಸ್ಕಿರ್ಬೋದು.
ಖಂಡಿತ.
ಸೊ ಅಂಚ ದುಪ್ಪುನಾಗ ನಮ್ಮ ಮಾತ ಈರ್ ದುಬೈ ಹಿಡ್ದು ಬತ್ತದ್ ಈರ್ ಈತ್ ವೇಲೆ ಮಲ್ಪುನಾಗ ನಮ್ಮ ಮೂಲೆ ಇತ್ತದ್ ಮಲ್ಪುನ ಮಲ್ಲ ವಿಷಯ ಇತ್ತು. ಈರ್ ರಜೆಟ್ ಬೈದಾರ್.
ಖಂಡಿತ.
ಅದೇ.
ಅಲ್ಲ, ಇನ್ನ ಬಗ್ಗೆ ಮಸ್ತ್ ಅಭಿಮಾನ ಉಂಟು. ದಯಪಂಡ Daijii world ವಾಹಿನಿದ ಮುಖಾಂತರ ಇನ್ನಿಕ್ ದೇಶ ವಿದೇಶ ಸ್ಪೆಷಲಿ ವಾಲ್ಟರ್ ನನ್ನ ನಿಖಿಲ ಸಿಬ್ಬಂದಿ ಮಾತ್ರ ಟೀಮ್ ವರ್ಕ್ the ಬಗ್ಗೆ ಎಂಕ್ಲ ಅಪ್ರಿಶಿಯೇಟ್ ಮಲ್ಪಡಪುಂಡು. ಪ್ರತಿಯೊಂಜಿ ಕಾರ್ಯಕ್ರಮಲ ಬಾರಿ ಅಚ್ಚುಕಟ್ಟಾದ ಜನಕುಲಿಗೆ ತೆರಿಪೋಣ ಜನ ವಿಶೇಷವಾದ ಇಂಚಿನೊಂಜಿ ಸಂದರ್ಶನ ನನ್ನಲಾತು ಜನ ಯಾನ್ನ ಮುಖಾಂತರ ನಮ್ಮ ಚಾನಲ್ ಮುಖಾಂತರ ತೋಡು twenty four by seven Daiji world ವಾಹಿನಿ ಮೂಡ್ದು ಬರ್ಪಡು. ಪ್ರತಿಯೊಂಜಿ ವೆಬ್ಸೈಟ್ ಆದಪ್ಪು ಪ್ರತಿಯೊಂಜಿ ಚಾನಲ್ the Walter Nandalike ಅಂಚನೆ ಮಕ್ಕಳ ಸಂದರ್ಶನ ಬರ್ಪಡು. ನನ್ನಲಾತು ನಿಖಲ ಸಪೋರ್ಟ್ ಬೋರ್ಡ್ ನನ್ನಲಾತು ಎಡ್ಡೆಡ್ಡೆ ಕಾರ್ಯಕ್ರಮ ಅರ್ನ ಪೋಯಿನಲ್ ಪತ್ತುಲೆ ಒಂಜಿ ಎಡ್ಡೆ ಮೋಟಿವೇಶನ್ ವಿಡಿಯೋ ಮಲ್ಪೇರ್. ಸೊ ಪೊಳಲಿ ಲಾಸ್ಟ್ ಟೈಮ್ ಬತ್ತಿತ್ತೇರು ಮಾಬಲಣ್ಣೆ ಸೆಕ್ಯೂರಿಟಿ ಮಸ್ತ್ ಜನ ತೂಪೇರು ಸೆಕ್ಯೂರಿಟಿ ಕೊಡೆ ಬತ್ತು ನಾನು ಅರ್ನ ಕೊಡೆ ಬತ್ತದ ಒಂಜಿ ವಿಡಿಯೋ ಮಲ್ದೇರ. ಆ ಬಾಲೆ ಪೊಣ್ಣು ಬಾಲೆ ಬುಕ್ಸ್ ಮಾರ್ನ ಅವು ಒಂಜಿ ಎಡ್ಡೆ ಮೆಸೇಜ್ ಪಂಡ ಇವ್ರು ಪೋಯಿನಲ್ಪ ಪ್ರತಿಯೊಂಜಿ ಎಲ್ಲ ಕರೆಕ್ಟ್ ಸೂಕ್ಷ್ಮವಾದ ತೂದು ಇನ್ಸ್ಪೈರ್ ಮಲ್ಪೇರು, ನನಲಾತ್ ಜನಕ್ಕೆ ಮೋಟಿವೇಶನ್ ಮಲ್ಪೇರು.
ಇನ್ಸ್ಪೈರ್.
ಅಂಚ ಅದು ಪಣಗ ಮಸ್ತ್ ಖುಷಿ ಆಂಡ್ ಉಡಲ್ ದಿಂಜಿನ ಸೊಲ್ಮೆಲು.
Thank you. Thank
ಇನ್ನಿಕ್ ಪುರಲ್ ದಪ್ಪೆ ಆದಿಮಾಯ ಸಾರ ಸೀಮೆದ ಒಡತಿ ಜಗನ್ಮಾತೆ ಶ್ರೀ ಅಪ್ಪನ ಸಂಪೂರ್ಣ ಆಶೀರ್ವಾದ ಪಡು. ಅಂಚಿನ ದೀರ್ಘಾಯುಷ ಆರೋಗ್ಯ ಬಗ್ಗೆ ಸುಖ ಶಾಂತಿ ಕೊಡುದು ನನಾತ್ ಮಲ್ಪನ ಬೇರೆ ಉತ್ತರ ಅಭಿವಾದ. Thank you so much Swamiji. ಇರೆಗಳ ಉಡಲ್ ದಿಂಜಿನ ಸೊಲ್ಮೆಲು. ಜಯ ರಾಮಕೃಷ್ಣ. Thank you.